ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ. ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ರುಕ್ಮಾಪುರ ಗ್ರಾಮದಲ್ಲಿ ಸೋಮವಾರ ದಿನಾಂಕ ಹದಿನೈದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರಂದು ಹಾರಕೂಡ ಶ್ರೀಗಳ ಐವತ್ತೊಂಬತ್ತನೇ ಹುಟ್ಟುಹಬ್ಬ ಅದ್ದೂರಿಯಾಗಿ ಜರುಗಿತು. ದಿನಾಂಕ ಹದಿನಾಲ್ಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರಂದು ಸಾಯಂಕಾಲ ಏಳು ಗಂಟೆಗೆ ರುಕ್ಮಾಪುರ ಗ್ರಾಮಕ್ಕೆ ಆಗಮಿಸಿದ ಹಾರಕೂಡ ಸಂಸ್ಥಾನ ಹಿರೇಮಠದ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರವರನ್ನು ರುಕ್ಮಾಪುರ ಗ್ರಾಮದ ಸದ್ಭಕ್ತರು ಭಕ್ತಿ ಶ್ರದ್ಧೆಯಿಂದ ಹುಟ್ಟುಹಬ್ಬದ ಪ್ರಯುಕ್ತ ರುಕ್ಮಾಪುರದ ಭಕ್ತರು ಆಯೋಜಿಸಿದ ಸದ್ಗುರು ಶ್ರೀ ಚನ್ನಬಸವ ಶಿವಯೋಗಿಗಳ ಪುರಾಣ ಮಹಾಮಂಗಲ ಕಾರ್ಯಕ್ರಮ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರವರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿತು.
ಶಿವಯೋಗಿಗಳ ದರ್ಶನವನ್ನು ಮಾಡಿಕೊಂಡ್ರೆ ಪುಣ್ಯ ಬರುತ್ತೆ, ಕೆಟ್ಟಗಳಿಗೆ ತೊಲಗೋಗುವಂತ ಶಕ್ತಿ ಗುರುವಿನ ಪಾದದೊಳಗದ. ಅದಕ್ಕೆ ಹೇಳ್ತಾರವರು, ಶಿವಯೋಗಿ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ಎಂದ ಅಂತ ಪರಮಪೂಜ್ಯರು ವೇದಿಕೆಯ ಮೇಲೆ ಆಸೀನರಾಗಿ ನಮ್ಮೆಲ್ಲರಿಗೂ ದರ್ಶನವನ್ನು ನೀಡಿದ್ದಾರೆ ಅಂದ್ರೆ ನಮ್ಮ ಜನ್ಮ ಪಾವನ ಆಯಿತು. ಜನ್ಮ ಪಾವನ ಆಗ್ಬೇಕಾಗ್ಯದ. ಇವತ್ತು ನಾವು ದುಡ್ಡು ಗಳಿಸಿರ್ಬಹುದು, ಆಸ್ತಿ ಅಂತಸ್ತು ಗಳಿಸಿರ್ಬಹುದು, ಕಾರು ಬಂಗ್ಲೆ ಇರಬಹುದು, ಆದರೆ ಜನ್ಮ ಪಾವನ ಆಗಬೇಕು.
ಸರ್ವಧರ್ಮ ಸಮತಾಪ ಶ್ರೀಗಳವರ ಕರುಣಾ ಜನ್ಮ ಪಾವನ.
ಗುರು ಚನ್ನ ವೀರೇಶನ ದಿವ್ಯ ದರ್ಶನ, ಗುರು ಚನ್ನ ವೀರೇಶನ ದಿವ್ಯ ದರ್ಶನ,
ದಿವ್ಯ ದರ್ಶನ, ಜನ್ಮ ಪಾವನ ನಮ್ಮ ಜನ್ಮ ಪಾವನ.
ಜನ್ಮ ಪಾವನ.
ನಮ್ಮ ಮಿಣಜಗಿ, ಜಟ್ಟಿ, ಭಾವಿ, ಸಂಧಿ, ನಾಲ್ವಾರ್ ಮತ್ತು ಸಮಸ್ತ ರುಕ್ಮಾಪುರ್ ಬಂಧುಗಳ ಪರವಾಗಿ ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ನಾನು ಬಯಸ್ತೇನೆ.
ಚಪ್ಪಾಳೆ ತಟ್ಟಬೇಕೆಲ್ಲರೂ. ಸದ್ಗುರು ಚನ್ನವೀರೇಶ್ವರ ಮಹಾರಾಜ್ ಕಿ.
ಅದರಂತೆ ಶ್ರೀ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರು ಶ್ರೀಗಿರಿ ಮಠ ರವರಿಗೆ ಡಾಕ್ಟರ್ ಬಿ ಜಿ ಬಾವಿ ಅವರು ಬಂದು ಮಾಲಾರ್ಪಣೆ ಮಾಡಬೇಕಂತ ಈ ಸಂದರ್ಭ
ಶಿವ ಸಾಂಬದೇ ನಮ ಪಾರ್ವತೇ ಶಿವ ಹರ ಹರ ಮಹಾದೇವ.
ನಮ್ಮ ಗ್ರಾಮದ ಪರಮ ಪೂಜಾರಿಗೆ ಶ್ರೀ
ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ. ಇಲ್ಲಿವರೆಗೂ ಕೂಡ ಬಹಳ ಸುಂದರವಾಗಿ ನಾಲ್ಕು ದಿನ ಪರ್ಯಂತರವಾಗಿ ಗುರುಗಳ ಮಹಾಪುರಾಣವನ್ನ ಬಹಳ ಅದ್ಧೂರಿಯಾಗಿ ಮೆಣಸಿಗೆ, ಚಟ್ಟಿ, ಬಾವಿ, ಸಂಧಿ, ನಾಲ್ವಾರ ಈ ಎಲ್ಲ ಪರಿವಾರದವರು ಗುರುಗಳ ಪುರಾಣ ಅಂತಂದ್ರೆ ಬಹಳ ಭಕ್ತಿ. ನಿಜವಾಗಲೂ ಅಂತ ಒಂದು ಶ್ರದ್ಧೆ ಭಕ್ತಿಯಿಂದ ತಾವು ಈ ಮಹಾಪುರಾಣವನ್ನ ನಡೆಸಿಕೊಂಡು ಬಂದರೆ ಭಕ್ತಾದಿಗಳು ಅಪೋರ್ ಹೇಗದಾರೆ ಅಂತಂದ್ರೆ ಯಾವ ಜಾತಿ ಮತ ಭೇದ ಪಂಥಗಳನ್ನಿಲ್ಲದೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಾವು ನಾಡಗೀತೆಯೊಳಗೆ ಕೇಳ್ತೀವಿ. ಆ ಸರ್ವ ಜನಾಂಗದ ಶಾಂತಿಯ ತೋಟ ನಾಡಿನೊಳಗ ಕಲ್ಯಾಣ ಕರ್ನಾಟಕದೊಳಗ ಅದು ಎಲ್ಲಾದ್ರೂ ಇತ್ತು ಅಂದ್ರೆ ಅದು ಹಾರಕೂಡದ ಸಂಸ್ಥಾನದ ಹಿರೇಮಠ ಅಂತಕ್ಕಂಥದ್ದು ನಾವು ಯಾರು ಮರಿಬಾರದು. ಮೈಸೂರಿಗೆ ಅಂತಕ್ಕಂಥ ಒಂದು ಊರು ಬರ್ತದೆ. ಯಾಕಂದ್ರೆ ಅಲ್ಲಿ ಅಪ್ಪವ್ರ ಪರಿಸರ ಮೈಸೂರಿಗಳು ಪುರಾಣ ಮಾಡಿದೆ, ಲಕ್ಷ್ಮೀ ದೇವಸ್ಥಾನ ಭವ್ಯವಾಗಿರ್ತಕ್ಕಂಥವು. ಮೈ ಶಿಷ್ಯನಾಗಿರ್ತಕ್ಕಂಥವನು ಬಂದು ಗುರುಗಳಿಗೆ ಭಿನ್ನ ಮಾಡ್ದಪ್ಪ, ನಮ್ಮ ಮನೆಯೊಳಗ ಬಹಳ ಕಾಡಾಟ ಅದ, ಮನೆಯೊಳಗ ಶಾಂತಿ, ಮನಿ ಭದ್ರ ಆಗ್ಬೇಕಂದ್ರ ನಿನ್ನ ಮನೆಯೊಳಗ ರುದ್ರ ಆಗಬೇಕು ಅಂತಾರೆ. ಅಂತ ವೀರವಾಣಿ ಅಪೋರ್. ಅಪೋರ್ ಯಾಕೆ ಪೂಜೆ ಮಾಡಿಸ್ಬೇಕು, ನಾವ್ ಯಾಕ ರುದ್ರಾಭಿಷೇಕ ಮನೆಯೊಳಗೆ ಓದಿಸ್ಬೇಕು ಅಂತಂದ್ರ ಗುರುವಿನ ಪಾದ ಸ್ಪರ್ಶ ಎಲ್ಲಿ ಆಗ್ತದ, ನಿಮ್ಮ ಮನೆಯೊಳಗಿರ್ತಕ್ಕಂತ ಭೂತ ಪ್ರೇತ ಏನಾದ್ರೂ ಗ್ರಹಚಾರ ಇತ್ತು ಅಂದ್ರ ರುದ್ರ ಅಂದ ಮನಿ ಅದು ಭದ್ರ ಆಗ್ತದ ಅಂತಾರ ಅಪ್ಪೋರ್. ಆಯ್ತಪ್ಪ ಅಂತೇಳಿ ಚನ್ನಬಸವ ಶಿವಯೋಗಿಗಳನ್ನ ಮನೆ ಕರೆದುಕೊಂಡು ಹೋಗಿ ಪೂಜಾ ವಿಧಾನದ ಎಲ್ಲ ಸಿದ್ಧತೆ ಮಾಡಿ ಮನೆಯೊಳಗಿರ್ತಕ್ಕಂಥ ಎಲ್ಲ ದುಃಖ ದುಮಾನಗಳನ್ನ ಅಪೂರ್ವ ಪೂಜಾ ಶಕ್ತಿಯಿಂದ ದೂರ ಆಗ್ತದೆ. ದೂರ ಆಗಿರುವಾಗ ಮೈಸೂರಿಗೊಳಗ ಇನ್ನೋರ್ವ ಭಕ್ತ ಇದ್ದ, ಬಹಳ ಭಕ್ತಿವಂತ ಅಪ್ಪವ್ರ ಮ್ಯಾಲ ಬಂದು ಪಾದಕ್ಕೆ ನಮಸ್ಕಾರ ಮಾಡಿ ಬುದ್ಧಿ, ನನ್ನ ಮನೆಗೂ ತಾವು ದಯಮಾಡಿಸ್ಬೇಕು, ಆಶೀರ್ವಾದ ಮಾಡ್ಬೇಕು ನಮ್ಮ ಮನೆಗೆ ಬಂದು ಅಂತ ಕೇಳಿದಾಗ ಆಯ್ತಪ್ಪ ಬರ್ತೀವಿ ಅಂತ ಹೇಳುದು. ಹೇಳುವಾಗ ಮನೆಗೆ ಬಂದು ಹೆಂಡತಿ ಕೇಳದ, ಅಪ್ಪವ್ರೇ ಬಂದಾರ, ಮತ್ತ ಅದಕ್ಕ ನನ್ನ ಮನೆಗೆ ಕರ್ಕೊಂಡ್ ಬರ್ಬೇಕಂತ ಆಸೆ ಆಗ್ಯದ, ಮತ್ತೆ ಹೆಂಗ ಮನ್ಯಾಗ ಹೋಮ್ ಮಿನಿಸ್ಟರ್ ಕೇಳ್ಬೇಕಲ್ಲ, ಮನ್ಯಾಗ ತಾಯಿದಾರ ಕೇಳಬೇಕಾಗ್ತದ. ಕೇಳಿದ ಕೂಡಲೇ ಹೆಂಡತಿ ಮೊದಲೇ ಒಂದು ನಮೂನಿ ಹೊರಗಾವಿದ್ದಂಗಿದ್ರು. ಏನಂದ್ರೆ ಗುರುಗಳಿಗೆ ಮನೆ ಕರ್ಕೊಂಡ್ ಬರ್ಬೇಕಂತ ಮಾಡಿದ್ರೆ ಯಾರು ಅವ್ರಿಗೆ ಅಡಿಗೆ ಮಾಡ್ಬೇಕು, ಅವ್ರ ಹಿಂದೆ ಎಷ್ಟೋ ಜನ ಬಂದಿರ್ತಾರ, ಅವರಿಗೆಲ್ಲ ಊಟಕ್ಕೆ ಹಾಕ್ಬೇಕು, ಅವ್ರು ಬೆಂಕಿ ಹಚ್ಚಲು ಏನ್ ಮಾಡೋದು ತಗೊಂಡು ಕೆಲವ್ರಿಗೆ ಇರ್ತಾವ ಜಗತ್ತಿನೊಳಗೆ. ಯಾಕಂದ್ರ ಮುತ್ತಿನಂತವ್ರು ಹತ್ತು ಮಂದಿ ಹೌದು ಹೌದು ಅಂದ್ರೆ ಜಗತ್ತಿನೊಳಗೆ ಕತ್ತಿ ಅಂತವ್ ನಾಲ್ಕು ಹ್ಯಾನ ಇರ್ತಾವ. ಅಂದ ಕೂಡ ಇವ್ನ ಆಟ ನಡ್ಲಿಲ್ಲ ಏನು, ಹೆಂಗ್ ಮಾಡ್ಲಿ ಗುರುಗಳಿಗೆ ಮಾತು ಕೊಟ್ಟೆ, ಗುರುಗಳು ಕರ್ಕೊಂಡ್ ಬರ್ಬೇಕಂದ್ರೆ ಇದು ಹೆಂಡತಿ ಇಂಥದದ. ಯಾಕಂದ್ರೆ ಪ್ರಪಂಚದೊಳಗೆ ಒಳ್ಳೆ ಗಂಡಗೆ ಒಳ್ಳೆ ಹೆಂಡತಿ, ಒಳ್ಳೆ ಹೆಂಡತಿಗೆ ಒಳ್ಳೆ ಗಂಡ, ಒಳ್ಳೆ ಗಂಡ ಹೆಂಡತಿಗೆ ಒಳ್ಳೆ ಗುರುಗಳು, ಒಳ್ಳೆ ಗುರುಗಳಿಗೆ ಒಳ್ಳೆ ಶಿಷ್ಯರು ಸಿಗಬೇಕಾದದ್ದು ಪೂರ್ವ ಜನ್ಮದ ಪುಣ್ಯ ಬೇಕಂತ ಮಿಣಜಿಗೆ ಪರಿವಾರದವರಿಗೆ ಹಾರಕೂಡ ಅಪ್ಪರು ಗುರುಗಳಾಗಿ ದೊರೆತಾರಲ್ಲ, ನೀವು ಬಹು ಪುಣ್ಯ ಅಂತಕ್ಕಂಥ ಮಾತು ಹೇಳಬೇಕಾಗ್ತದೆ. ನಿಷ್ಫಲ ಆಯಿತು. ಹೆಂಗ ಮಾಡೋದು ಅಂತ ಬಹಳ ದುಃಖಿತನಾದ. ಏನು ಮಾಡೋದು, ಅಪ್ಪರು ಕರ್ಕೊಂಡು ಹೋಗೋದಾಗ್ಲಿಲ್ಲ ಅಂತ ಹೇಳುದು. ಮನೆಗೆ ಬರುವುದರೊಳಗೆ ಪ್ರಾರಬ್ಧ ಗಂಟು ನೋಡಿ ಹೆಂಗ. ಯಾಕಂದ್ರೆ ಶಿವಯೋಗಿಗಳಿಗೆ ನಾವು ಎಂದೂ ನಿಂದಿಸಬಾರದು. ಯಾಜ್ಞವಲ್ಕ್ಯ ಮಹರ್ಷಿಗಳನ್ನು ಮಾತು ಹೇಳ್ತಾರೆ, ಈ ಯೋಗಿ ವರ ಮಾಡುವಿಗೆ ಮಹಾತ್ಮರಿಗೆ ನಾವು ಏನು ಅನ್ನಬಾರದು. ವಂದಿಸಿದಡಾಗಲೇ ಬರುವುದು ಬಹುಪುಣ್ಯ, ನಿಂದಿಸಿದಡಾಗಲೇ ಬರುವುದು ಬಹುಪಾಪ. ಅಂತ ಹದಿನೈದು ವರ್ಷ ಬಿಟ್ಟು ಅಂತ ಹೇಳಿಲ್ಲ ಅವ್ರು, ಆಗಲೇ ತಕ್ಷಣವೇ. ಯಾವಾಗ ಈ ಹೆಣ್ಮಗಳು ಗುರುಗಳನ್ನು ನಿಂದಿಸಿದಳು, ಭಯಂಕರವಾಗಿರುವಂತಹ ಹೊಟ್ಟೆ ಒಳಗೆ ಉರಿ ಪ್ರಾರಂಭವಾಯಿತು. ಯವ್ವ ಹೊಟ್ಟೆ ಉರಿತದ, ಹೊಟ್ಟೆ ಉರಿತದ, ಹೊಟ್ಟೆ ಉರಿತದ. ದವಾಖಾನೆಗೆ ಹೋದ್ರು, ಆ ವೈದ್ಯರು ಕರೆಸಿದ್ರು, ಈ ವೈದ್ಯರು ಕರೆಸಿದ್ರು, ಯಾವ ವೈದ್ಯರು ಕರೆಸಿದ್ರು ಕೂಡ ಗುಣಮುಖವಾಗಲಿಲ್ಲ. ರೊಕ್ಕ ಅನ್ನೋದೊಂದು ನಮ್ಮಲ್ಲಿ ನೀರು ಸುರಿದಂಗೆ ಸುರಿಯಿದ್ರು, ಎಲ್ಲಿ ಗುಣಮುಖವಾಗಲಿಲ್ಲ. ಕೊನೆಗರುವಾಯಿತು. ಹಾರುಗೋಡದ ಗುರು ಚನ್ನಬಸವೇಶ್ವರರಿಗೆ ನಾನು ನಿಂದಿಸಿದ ಕರ್ಮವೇ ನನಗೆ ಕಾಡ್ತಾ ಇರತಕ್ಕಂತ ಚನ್ನಬಸವೇಶ್ವರನಲ್ಲದೆ ಮತ್ತಾರು ಇಲ್ಲ. ನನ್ನ ಹತ್ರ ಕಳೆದು ಬೇಡಿಕೊತಾಳೆ, ತಂದೆ ತಪ್ಪಾಗಿದೆ, ನಾವು ಅವರಲ್ಲ. ಯಾಕಂದ್ರೆ ಶಿವಯೋಗಿಗಳ ಸಿಟ್ಟು ಹೆಂಗಿರ್ತದ ಅಂದ್ರೆ ನೀರಿನ ಮೇಲೆ ಗೆರೆ ಹೊಡೆದಂಗಿರ್ತದೆ. ಹೆಂಗಿರ್ತದ? ನೀರಿನ ಮೇಲೆ ಗೆರೆ ಹೊಡೆದ ಹೆಂಗೆ ಗೆರೆ ಹೊಡೆದ ಕೂಡಲೇ ಅಡಿಗೆ ಹೋಗಿ ಬಿಡ್ತಾವ ಅಷ್ಟು ಅವ್ರು ಯಾವ ಭಕ್ತರಿಗೆ ಶಾಪ ಕೊಡಕ್ ಹೋಗೋದಿಲ್ಲ ಅಪ್ಪ, ಹಂಗಿರ್ಬೇಕಂತ ಸಿಟ್ಟು. ಆಯ್ತವ ಬಾ, ನಿನ್ನರು ನಿನಗೆ ಆಗ್ಯದಲ್ಲ ಬಾ ಅಂತ ತಿಳಿದು ಅಪ್ಪವರು ನಗುಮುಖದಿಂದ ಕರೆದು ಹಣೆಗೆ ವಿಭೂತಿಯನ್ನು ಧರಿಸಿ ಪಾದೋದಕವನ್ನು ಕೊಟ್ಟು, ಗುರುವಿನ ಪಾದೋದಕದ ಇದು ಭಕ್ತಿಯಿಂದ ಸ್ವೀಕಾರ ಮಾಡು, ಈ ವಿಭೂತಿಯನ್ನು ತೆಗೆದುಕೋ, ಯಾವಾಗ ನಿನ್ನ ಹಣೆಗೆ ವಿಭೂತಿ ಧರಿಸ್ಕೊಂತ ಹೋಗು, ವಿಭೂತಿ ಹೆಂಗ ಕರಗ್ತದ ಹಂಗ ನಿನ್ನ ರೋಗ ಮಾಯವಾಗ್ತದ ಹೋಗುತ್ತಾಯಿ ಎಂದು. ವೈದ್ಯರಿಗೆ ಆಗದೇ ಇರತಕ್ಕಂತ ಕಾರ್ಯ ಗುರುವಿನಿಂದ ಸಾಧ್ಯ ಆಗ್ತದಂತ. ಗುರುವಿನ ಬಗ್ಗೆ ಎಷ್ಟು ವರ್ಣನೆ ಮಾಡಿದರೂ ಕಡಿಮೆ. ಆ ವಿಭೂತಿಯನ್ನು ತೆಗೆದುಕೊಂಡು ಹೋಗಿ ಸದಾ ಕಾಲ ಗುರುವಿನ ನಾಮಸ್ಮರಣೆ ಮಾಡುತ್ತಾ ಗುರುವಿನ ಪಾದೋದಕವನ್ನು ತೆಗೆದುಕೊಳ್ತಾಳೆ. ಕೆಲವೇ ದಿನದೊಳಗೆ ಆಕೆಯ ಉದರ ಶೂಲೆ ದೂರವಾಗಿ ಹೋಗ್ತದೆ. ನೋಡಿ ಹೆಂಗ ಒಂದೇ ಎರಡೇ ಅನಂತ ಲೀಲೆಗಳು. ಆದ್ದರಿಂದ ಹೆಜ್ಜೆ ಹೆಜ್ಜೆಗೂ ಕೂಡ ಅಪ್ಪೋರು ಲೀಲೆಗಳು ನಡೀತಾ ಇದ್ದಾವೆ. ಅಂತ ಲೀಲಾಮೂರ್ತಿಗಳು ಹಾರಕೋಡದ ಚನ್ನಬಸವೇಶ್ವರರು ಆ ಮೈಸೂರಿಗೆ ಭಕ್ತರಿಗೆ ಆಶೀರ್ವದಿಸಿ
ಬಿಟ್ಟಿಲ್ಲ. ಲಿಂಗದಲ್ಲಿ ಲೀನನಾದೆ ಮಂಗಲಾತ್ಮಕ ದೇವನೇ, ಲಿಂಗದಲ್ಲಿ ಲೀನನಾದೆ ಮಂಗಲಾತ್ಮಕ ದೇವನೇ.
ವರ್ಷ ಎಪ್ಪತ್ತು ವರ್ಷದ ಹಿಂದೆ, ಎಪ್ಪತ್ತು ವರ್ಷ ಆಯ್ತು ಗುರುಗಳು ಲಿಂಗೈಕ್ಯವಾಗಿ. ಯಾಕಂದ್ರೆ ಅಂತ ಲೀಲಾಮೂರ್ತಿಗಳು ಹದಿನೇಳು ನೂರದ ಎಪ್ಪತ್ತ್ ಮೂರು ಮಾಘ ಮಾಸದ ಶುದ್ಧದ ಪಂಚಮಿ ಎಂದು ಗುರುವಾರ ಜನನವಾಯಿತು. ಅವರು ಎಲ್ಲಿ ಜನ್ಮವನ್ನು ತಾಳಿದರು ಅಂದ್ರೆ ಕನ್ನಡ ನಾಡಿನ ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಮಕ್ಕಿ ಅಂತಕ್ಕಂಥ ಪುಣ್ಯ ಗ್ರಾಮದಲ್ಲಿ ಹಿರೇಮಠದ ಒಡೆಯರಾಗಿರ್ತಕ್ಕಂಥ ಚನ್ನವೀರಯ್ಯನವರು ಧರ್ಮಪತ್ನಿ ರೇವಮ್ಮ ತಾಯಿಯ ಪುಣ್ಯ ಉದರದೊಳಗ ಜನ್ಮವನ್ನು ತಾಳಿ ಹಾರ್ಗೋಡದ ಅಂದಿನ ಪೀಠಾಧಿಪತಿಗಳಾಗಿರುವಂತ ಸದ್ಗುರು ಬಸವಲಿಂಗ ಶಿವಯೋಗಿಗಳ ಪ್ರೀತಿಯ ಕಂದನಾಗಿ ಆಶೀರ್ವದಿಸಿ ಹೋದಾಗ ಮುಂದ ಈ ಮಗು ನಮ್ಮ ಮಠದ ಪೀಠಾಧಿಕಾರಿ ಆಗ್ತಾನೆ ಅಂತಕ್ಕಂಥ ಭವಿಷ್ಯದ ವಾಣಿಯಂತೆ ಮುಂದ ಸಂಗನಬಸವ ಶಿವಾಚಾರ್ಯ ಗುರುಗಳ ಕರಕಮಲ ಸಂಜಾತರಾಗಿ ಹಾರ್ಗೋಡದ ಪೀಠಾಧಿಪತ್ಯವನ್ನು ವಹಿಸಿಕೊಂಡು ಅನಂತ ಲೀಲೆಗಳನ್ನು ಗೈದು ಭಕ್ತಾನುರಾಗಿಗಳಾಗಿ ಜಗವೆಲ್ಲ ನಗುತ್ತಿರಲಿ ಜಗದಳು ಎನಗಿರಲಿ ಅಂತಕ್ಕಂಥ ಭಾವದಿಂದ ಲೀಲೆಯನ್ನು ಗೈದು ಕೊನೆಯದಾಗಿ ಚಿಂಚೋಳಿಯ ಭಕ್ತ ಶಿಷ್ಯ ಕೋರೆಪ್ಪನ ಮನೆಯೊಳಗ ಶಿವಯೋಗಿಗಳು ಶಿವನ ಧ್ಯಾನವನ್ನು ಮಾಡುತ್ತಾ ಲಿಂಗೈಕ್ಯವಾದ ಮೇಲೆ ಅವರ ಲಿಂಗ ಕಾಯವನ್ನ ಹಾರ್ಗೋಡಕ್ಕೆ ತಗೊಂಡು ಹೋಗ್ಬೇಕು ಅಂತ ಭಕ್ತ ಸಮೂಹ ಹರಸಾಹಸ ಮಾಡ್ತದೆ. ಆದ್ರೆ ಕೋರೆಪ್ಪ ಹಿಡಿದ ಹಠ ಬಿಡ್ತಾ ಇಲ್ಲ. ಶಿವಯೋಗಿಗಳ ಕೂಡ ನೀನು ವಾದ ಮಾಡಕ್ ಹೋಗ್ಬೇಡ, ನಿನಗೆ ತರವಲ್ಲ. ಯಾಕಂದ್ರೆ ಸಂಸಾರಿಯ ಮನೆಯೊಳಗೆ ಶಿವಯೋಗಿ ಗದ್ದಿಗೆ ಮಾಡುವುದು ತರವಲ್ಲ. ಆದ್ರಿಂದ ಆ ಲಿಂಗ ಕಾಯವನ್ನ ಬಿಟ್ಟು ಕೊಡುವಂತ ಎಷ್ಟು ಹೇಳಿದ್ರು ಕೂಡ ಚಿಂಚೋಳಿಯೊಳಗಾದ ಬಿಟ್ಟು ಕೊಡಾಕ ತಯಾರಿಲ್ಲ.
ಕೊನೆಗೆ ಹೇಳಿ ಹೇಳಿ ವ್ಯಾಸತ್ತು ಅಂದಿನ ಪರಮಪೂಜ್ಯರಾಗಿರುವಂತಹ ಗುರುಲಿಂಗ ಶಿವಾಚಾರ್ಯರಿಗೆ ಬಹಳ ನೋವಾಗ್ತದೆ. ನನ್ನ ಗುರುವಿನ ಲಿಂಗ ಕಾಯವನ್ನು ಕೊಡ್ತಾ ಇಲ್ಲಲ್ಲ ಭಕ್ತ, ನಿನ್ನ ಭಕ್ತಿಗೆ ನಿನ್ನ ಶಿಷ್ಯತ್ವಕ್ಕೆ ನಾವು ಒಪ್ಪಿದ್ದೇವೆ, ಇಲ್ಲ ಅಂತಲ್ಲ, ಗುರುವಿನ ಕಾಯವನ್ನು ಬಿಟ್ಟು ಕೊಡುವಂತ ಹೇಳಿದ್ರು ಕೊಡ್ತಾ ಇಲ್ಲ. ಕೊನೆಗೆ ಗುರುಲಿಂಗ ಶಿವಾಚಾರ್ಯರ ಮನಸ್ಸು ನೊಂದು ಕೋಡಪ್ಪನ ಮನೆಯೊಳಗ ನಮ್ಮ ರುಂಡವನ್ನು ಕತ್ತರಿಸಿಕೊಳ್ಳಬೇಕು ಅಂತಕ್ಕಂಥ ವಿಚಾರವನ್ನು ಹೇಳುವಾಗ ಇಡೀ ಬಂದ ಜನರೆಲ್ಲರೂ ಕೂಡ ಗಡಗಡಗಡ ನಡುತ್ತಾರೆ. ತಪ್ಪಾಯಿತು ಗುರುವೇ, ಗುರುವಿನ ಮನಸ್ಸು ನೊಂದಿಸಿದೆ ಅಂದ್ರೆ ನಿನಗೆ ಏಳೇಳು ಜನ್ಮದೊಳಗೆ ಒಳ್ಳೇದಾಗೋದಿಲ್ಲ. ಗುರುಗಳು ಕಣ್ಣೀರು ತೆಗೆದು ಹೇಳಕತ್ತಾನೆ, ಕಾಯವ ಲಿಂಗ ಕಾಯವನ್ನು ಬಿಟ್ಟು ಕೊಡುವಂತ ಹೇಳ. ಕೋರೆಪ್ಪನ ಮನಸ್ಸು ಹೂವಿನಂತೆ ಕರಗಿದೆ, ಅರಳಿದೆ. ಯಪ್ಪ, ಗುರುವಿನ ಆಶೀರ್ವಾದ ನಮ್ಮ ಮನೆತನಕ್ಕಿದ್ರು ಸಾಕು ಗುರುವೇ, ನಿನ್ನ ಮನಸ್ಸಿಗೆ ನಾನು ನೋವು ಮಾಡಿದೆ ಅಂತ ಸಾಷ್ಟಾಂಗ ಹೇಳ್ತಾನೆ ಗುರುಲಿಂಗ ಶಿವಾಚಾರ್ಯರ ಪಾದಕ್ಕ. ಆಯ್ತು, ನಿಮ್ಮ ಆಜ್ಞೆಯಂತೆ ಗುರುವರ ಲಿಂಗ ಕಾಯವನ್ನ ನಾನು ಹಾರ್ಕೋಡ ಕೊಟ್ಟು ಕಳಿಸ್ತೇನೆ ಅಂತಂದಾಗ ಇಡೀ ಭಕ್ತ ಸಮೂಹ ಜೈಕಾರ ಮಾಡ್ತಾರೆ. ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಜೈಕಾರವನ್ನು ಮಾಡುತ್ತಾ ಬಹಳ ವೈಭವದಿಂದ ಹಾರ ತುರಾಯಿ ಮೆರವಣಿಗೆ ಬಾಜಿ ಭಜಂತ್ರಿ ಭಜನೆ ಅನಂತ ನಾದ ಸುನಾದಗಳನ್ನು ಮಾಡುತ್ತಾ ಏನು ಕೈಲಾಸದಿಂದ ಪರಮಾತ್ಮನೇ ಹೊಂಟಾನೆ ಅನ್ನುವಾಗ ಚಿಂಚೋಳಿಯಿಂದ ಪಾರ್ಥಿವ ಶರೀರ ಲಿಂಗ ಕಾಯವನ್ನ ಹಾರ್ಕೋಡಕ್ಕೆ ಬರುತ್ತದೆ. ಎಲ್ಲ ಭಕ್ತ ಸಮೂಹ ಹೊಂದಿದೆ, ಎಲ್ಲ ಶಿವಾಚಾರ್ಯರು, ಎಲ್ಲ ಹರಗುರು ಚರಮೂರ್ತಿಗಳು ಬಂದಿದ್ದಾರೆ. ಅವರ ಕ್ರಿಯಾ ಸಮಾಧಿ ಹಾರ್ಕೋಡದೊಳಗೆ ಆಯಿತು ಅಂತಕ್ಕಂಥ ಮಾತನ್ನ ಬಹಳ ಸುಂದರವಾಗಿ ಶರಣಯ್ಯ ಸ್ವಾಮಿಗಳು ಕುರುಸುನಿಗೆಯವರು ಭಾಮಿನಿ ಷಟ್ಪದಿಯೊಳಗ ಇದು ಹದಿನೆಂಟು ಅಧ್ಯಾಯಗಳನ್ನು ಬರೆದಿದ್ದಾರೆ.
ಹಾರಕೂಡ ಚನ್ನಬಸವ ಶಿವಯೋಗಿಗಳ ಅವತಾರಾಗಿರ್ತಕ್ಕಂಥ ನಡೆದಾಡುವ ದೇವರೆಂದೇ ಖ್ಯಾತರಾಗಿರ್ತಕ್ಕಂಥ ನನ್ನ ಗುರುಗಳಾದ ಷಟ್ಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಇಂದಿನ ಈ ಸಮಾರಂಭದಲ್ಲಿ ಐದು ದಿನ ನಿರಂತರವಾಗಿ ನಡೆದಿರ್ತಕ್ಕಂಥ ಈ ಪುರಾಣ ಕಾರ್ಯಕ್ರಮದ ಈ ಪುರಾಣ ಪ್ರವಚನವನ್ನು ಮಾಡಿರ್ತಕ್ಕಂಥ ಹಾರಕೂಡ ಚನ್ನಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಶ್ರೀ ವೇದಮೂರ್ತಿ ನಾಗಯ್ಯ ಶಾಸ್ತ್ರಿಗಳು ಹಿರೇಮಠ ವಡಿಗೇರ ಇವರಿಗೆ ಪೂಜಾ ಅಪ್ಪಾಜಿಯವರಿಂದ ಸನ್ಮಾನವನ್ನು ನೀಡ್ತಾ ಇದ್ದಾರೆ.
ಐದು ದಿನಗಳ ಕಾಲ ಪುರಾಣ ಪ್ರವಚನ ನಡೆಸಿಕೊಟ್ಟ ವೇದಮೂರ್ತಿ ಶ್ರೀ ನಾಗಯ್ಯ ಶಾಸ್ತ್ರಿಗಳು ವಡಗೇರ, ಹಾರ್ಮೋನಿಯಂ ಸಾಥ್ ನೀಡಿದ ಶ್ರೀ ದೇವರಾಜ್ ಗದಗ್, ತಬ್ಲಾ ವಾದಕರಾದ ಶ್ರೀ ರಾಜಶೇಖರ ರುಕ್ಮಾಪುರ, ಪುರಾಣದಲ್ಲಿ ನಂದಿಯಾಗಿ ಸೇವೆ ಸಲ್ಲಿಸಿದ ಚಿರಂಜೀವಿ ವಿಶ್ವ ಕೊಟ್ರೆಪ್ಪ ಮಿಣಚ್ಕಿ, ಹಾರಕೂಡ ಶ್ರೀಗಳ ಸಹೋದರರಾದ Shri B K Hiremath Harkod, Shri Mallinath K Hiremath Harkod ಇವರನ್ನು ಹುಟ್ಟು ಹಬ್ಬದ ಸ್ವಾಗತ ಸಮಿತಿ ವತಿಯಿಂದ ಹಾರಕೂಡ ಶ್ರೀಗಳು ಸತ್ಕರಿಸಿ ಗೌರವಿಸಿದರು.
ಶುಭ ಮಂಗಲಂ ಜಯ ಜಯ ಗುರು ಚನ್ನ ಬಸವೇಶಗೆ ಜಯ ಜಯ ಗುರು ಚನ್ನ ಬಸವೇಶಗೆ ಜಯ ಮಂಗಲಂ.
ಚನ್ನಬಸವ ಮರಳಿ ಬಂದ ಹಾರಕೂಡಕ್ಕೆ, ಕಲ್ಯಾಣದ ಕಡೆ ಬಾಗಿಲು ಕೈಲಾಸಕ್ಕೆ, ಕೈಲಾಸಕ್ಕೆ ಬಂದ ಹಾರಕೂಡಕ್ಕೆ, ಕೈಲಾಸಕ್ಕೆ ಬಂದ ಹಾರಕೂಡಕ್ಕೆ. ಚನ್ನಬಸವ ಮರಳಿ ಬಂದ ಹಾರಕೂಡಕ್ಕೆ, ಕಲ್ಯಾಣದ ಕಡೆ ಬಾಗಿಲು ಕೈಲಾಸಕ್ಕೆ, ಕೈಲಾಸಕ್ಕೆ ಬಂದ ಹಾರಕೂಡಕ್ಕೆ, ಕೈಲಾಸಕ್ಕೆ ಬಂದ ಹಾರಕೂಡಕ್ಕೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.